ನಮ್ಮನ್ನ ರಾಜೀನಾಮೆ ಕೇಳುವಂತ ಮುಂಚೆ ಅವ್ರು ಯಾವ ಪಕ್ಷವನ್ನ ನೆಂಬಿಕೊಂಡು ಯಾವ ಪಕ್ಷದ ಒಂದು ಸಿದ್ಧಾಂತದಲ್ಲಿ ಅವ್ರು ಇದ್ರು ಆ ಸಿದ್ಧಾಂತದ ವಿರುದ್ಧ ಹೋಗಿದ್ದಕ್ಕೆ ಇವತ್ತು ಆ ಪಕ್ಷ ಉಚ್ಚಾಟನೆ ಮಾಡಿದೆ ಉಚ್ಚಾಟನೆ ಮಾಡಿದ್ದು ಅವ್ರನ್ನ ನಮ್ಮನ್ನಲ್ಲ ನಮ್ಮ ಪಕ್ಷ ನಮಗೆ ರಾಜೀನಾಮೆ ಕೇಳುವಂಥದ್ದು ಅವ್ರಿಗೆ ಯಾವ ರೀತಿ ನೈತಿಕ ಮಟ್ಟ ಇದೆಯೋ ಗೊತ್ತಿಲ್ಲ ಇವರು ಅವ್ರು ತಾವು ರಾಜೀನಾಮೆ ಕೊಡ್ಬೇಕು ಆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸ್ಲಿ ಮುಂದೆ ತೋರಿಸ್ತೀವಿ ಅಂತ ಹೇಳಿದ್ವಿ ನಾವು ಅಶ್ಲೀಲವಾಗಿ ಮಾತಾಡುವಂಥದ್ದು ಅವರು ಸ್ವಾಭಾವಿಕ ಗುಣ ಸ್ವಾಭಾವಿಕ ಗುಣ ಅನ್ನೋಕ್ಕೇನೋ ಅವ್ರ ಸಂಸ್ಕಾರನ ಅದೈತಿ ಅವ್ರ ಸಂಸ್ಕಾರನೇ ಅದು ಕಲ್ತಿಲ್ಲ ಜೀವನದಲ್ಲಿ ಕಲಿಯಕ್ಕೂ ಸಾಧ್ಯ ಇಲ್ಲ ಇಷ್ಟು ವರ್ಷ ಆಗೈತಿ ಆ ಮನುಷ್ಯನಿಗೆ ಹಿಂಗೇನು ಕಲಿತಾರೆ ಕುಣಿಗೆ ಹೋಗೋ ವಯಸ್ಸ ವಯಸ್ಸಿನಾಗ ಬಾಯಿಗೆ ಬಂದಿದ್ದು ಮಾತಾಡ್ಕೊಂತ ಹೋಗ್ಬಿಡುದು ಎಷ್ಟು ದಿವ್ಸ ಇರ್ತಿವಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅದಕ್ಕೆ ನಾನು ಹೇಳೀನಿ ಅವ್ರ ಟೈಮ್ ಬಂದ್ಬಿಟ್ಟೈತಿ ಪಾಪ ಅವ್ರ ಟೈಮ್ ಮುಗ್ದೈತಿ ಯಾಕಂದ್ರೆ ರಾಜಕೀಯ ಜೀವನದ ಒಂದು ಟೈಮೇ ಮುಗಿದ ಮುಗಿದಂತೆ ಕಾಣ್ತಾ ಇದೆ ಅದಕ್ಕೆ ಅವರು ಇಂಥ ಅಶ್ಲೀಲ ಶಬ್ದಗಳನ್ನ ಎಲ್ಲರಿಗೆ ಮಾತಾಡ್ತಾರ ಅವ್ರು ಅವ್ರು ಹುಟ್ಟ್ಯಾರ ಇವ್ರು ಹುಟ್ಟ್ಯಾರ ಸಹಜವಾಗಿ ಹುಟ್ಟಿ ಹುಟ್ಟಿದ ಬಗ್ಗೆನ ಮಾತಾಡ್ತಿರ್ತಾರ ಅವ್ರಿಗೆ ಅವರೇ ಪ್ರಶ್ನೆ ಹಾಕ್ಕೊಳ್ಳಿ ಅವ್ರು ಸ್ವಲ್ಪ ಚರ್ಚೆ ಮಾಡ್ಲಿ ಯಾರಿಗೆ ನಾವು ಹುಟ್ಟಿವಿ ಅನ್ನೋದನ್ನ ಇಡೀ ಕರ್ನಾಟಕ ರಾಜ್ಯ ಗೊತ್ತೈತಿ ಇಡೀ ದೇಶಕ್ಕೆ ಗೊತ್ತಿದೆ ನಾವು ಯಾರಿಗೆ ಹುಟ್ಟಿವಿ ಏನು ಏನು ಅಂತ ಹೇಳಿ ಇವತ್ತು ಅವ್ರು ಏನಾಗಿದಾರ ಅವ್ರ ಮನೆಯಲ್ಲಿ ಯಾರು ಹುಟ್ಟಿದ್ರು ಇವ್ರು ಯಾರು ಯಾರಿಗೆ ಹುಟ್ಟಾರ ಅನ್ನೋದು ಅವರೇ ಪ್ರಶ್ನೆ ಮಾಡ್ಕೊಳ್ಳಿ ನಾನು ಅದನ್ನ ಹೇಳಕ್ ಹೋಗೋದಿಲ್ಲ ಆದ್ರ ಮೊದಲು ಇವತ್ತು ಒಂದು ಪಕ್ಷ ಏನು ಇವ್ರಿಗೆ ಕಿತ್ತಿ ಒಗೆದು ಒದ್ದು ಹೊರಗಾಕೈತಿ ಅಲ್ಲಿ ರಾಜೀನಾಮೆ ಅಂತ ಹೇಳ್ರಿ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ನಿಂದಿರಲಿ ಮುಂದೆ ಬರ್ತೀವಿ ಶಿವಾನಂದ ಪಾಟೀಲ್ ಬರ್ತೀವಿ ವಿಜಯಾನಂದ ಕಾಶ್ಯಪ್ನವರು ಬರ್ತಾರ ಮತ್ತೆ ಎಲ್ಲರೂ ಬರ್ತೀವಿ ಅವಾಗ ಹೇಳ್ತೀನಿ ನಾನ್ ನೋಡ್ರಿ ನನ್ನ ಮಕ್ಕಳ ಲಕ್ಷಣದಾಗ ಜನ ನನಗೆ ನನ್ನ ಕ್ಷೇತ್ರದ ಜನ ನನ್ನ ಮಕ್ಕಳ ಲಕ್ಷಣ ನೋಡೇನೆ ನನಗೆ ಮೂವತ್ ಸಾವಿರ ಅಧಿಕ ಮತದ ಗೆಲ್ಸಿದ ನನ್ನ ಮಕ್ಕಳ ಲಕ್ಷಣಕ್ಕೆ ಗೆಲ್ಸ್ಯಾರ ಏನ್ ಇವನ್ ಮಕ್ಕ ಇತ್ತಂತ ಅಂತ ನನ್ನ ಕ್ಷೇತ್ರದಾಗ ಮಾತಾಡ್ತಾನ ಮಕ ಲಕ್ಷಣ ಇವನ್ ಹೆಂಗ್ ಲಕ್ಷಣ ಇವನ್ಗೆಲ್ಲ ಏನಂತಾರೆ ಗೊತ್ತ ಬಿಜಾಪುರದಾಗ ಚಿಕ್ಕ ಅಂತಾರ ಚಿಕ್ಕ ಏಜೆಂಟ್ ಅಂತಿವ ಉತ್ತರ ಕೊಳ್ಳಿವ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ